ತುಂಬಾ ದೂರ ಇರ್ತಿದ್ದೆ, ರಾಜಕಾರಣ ಸಾಕು ಅಂತಾನೆ ಹೇಳಿದ್ದೆ. ಕಳೆದ ಮೂರು ಚುನಾವಣೆಯಿಂದನೂ ಹೇಳ್ತಾ ಇದ್ದೆ, ಆದರೆ ಬಿಡ್ತಿರ್ಲಿಲ್ಲ ನಮ್ಮನ್ನ. ಆದ್ರೆ ಈ ಬಾರಿ ಸ್ವಲ್ಪ ಗಟ್ಟಿ ಹೇಳಿದ್ದೆ, ಸಾಕ್ರಿ ರಾಜಕಾರಣ, ಇನ್ ಚುನಾವಣೆ ಬೇಡ ಅಂತ ಗಟ್ಟಿ ಹೇಳಿದ್ದೆ. ಹಾಗೆ ಹೊರಗಡೆ ಹೋಗಿ ಕೂತ್ಕೊಂಡಿದ್ದೆ, ಅಡ್ಡಾಡ್ಲಿಕ್ಕೂ ಆಗ್ತಿರ್ಲಿಲ್ಲ. ಅದ್ರ ಜೊತೆಗೆ ಸಾಕು ಈ ರಾಜಕಾರಣ ಸಾಕು, ಮತ್ತೆ ಯಾಕೆ ಸುಮ್ಮನೆ ನಾವು ಬೇರೆಯವ್ರು ಮಾಡ್ಲಿ, ಒಳ್ಳೆ ಜನ ಯಾರಿದಾರೋ ಅವ್ರು ಮಾಡ್ಲಿ ಅನ್ನುವಂಥದ್ದು ಇದ್ದಿತ್ತು. ಆದ್ರೆ ಅದು ಹೇಗನೋ ಮತ್ತೆ ಯೂಟರ್ನ್ ತಗೊಂಡು ಗಾಡಿ ಓಡ್ತಾ ಇದೆ. ಗೊತ್ತಿಲ್ಲ, ನನ್ನ ನಿರೀಕ್ಷೆಗೂ ಮೀರಿತು, ನನ್ನ ಕಲ್ಪನೆಗೂ ಮೀರಿತು. ಮೂರನೇ ಬಾರಿ ಪ್ರಧಾನಮಂತ್ರಿ ಮೋದಿಯವರು ಆಗಬೇಕು, ಅದರಲ್ಲಿ ಯಾವುದೇ ಕೊರತೆ ಆಗಬಾರ್ದು. ಒಂದೊಂದು ಸೀಟ್ ಕೂಡ ತುಂಬಾ ಇಂಪಾರ್ಟೆಂಟ್, ಒಂದೊಂದು ವೋಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಇದು ಎಲ್ಲ ಹಿರಿಯರ ಮನಸ್ಸಿನಲ್ಲಿತ್ತು. ಕಳೆದ ಒಂದು ವರ್ಷದಿಂದ ಎಲ್ಲರೂ ಕೂಡ ಮೇಲಿಂದ ಕೆಳ ತನಕ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಎಸ್ ಅಹಮದ್ ಅವರು. ನಾನು ಕೇಳಿರ್ಲಿಲ್ಲ, ಸ್ವಲ್ಪ ನಿಮಗೂ ಎಲ್ಲ ಗೊತ್ತಿದೆ, ನಾನು ಸ್ವಲ್ಪ ಒರಟು ಸ್ವಭಾವ, ನಾನು ಕೇಳಿರ್ಲಿಲ್ಲ. ಬೇಡ ಅಂತಂದ್ರೆ ಬೇಡ, ಒಳ್ಳೆ ಜನ ಇದ್ದಾರೆ, ಬೇಕಾದಷ್ಟು ಜನ ಲೀಡರ್ಸ್ ಇದ್ದಾರೆ, ಅವ್ರು ಮಾಡ್ಕೊಂಡು ಹೋಗ್ಲಿ. ಆರು ಸಲ ಎಂ ಪಿ ಮಾಡಿದಾರೆ ಕಣ್ರಿ, ಮತ್ತೆ ಎಷ್ಟು ಸಲ ಕೇಳ್ಬೇಕು ನಾವು, ಬೇಡ ಅಂತ ಹೇಳಿದ್ವಿ. ಆದ್ರೆ ನಮ್ಮ ಕಲ್ಪನೆಗೂ ಮೀರಿ ಸಮಾಜದ ಮತ್ತು ಸಂಘಟನೆಯ ಆಗ್ರಹ ಇವತ್ತು ಮತ್ತೆ ಗಾಡಿ ಯೂಟರ್ನ್ ಅಲ್ಲಿ ಓಡ್ತಾ ಇದೆ. ಗೊತ್ತಿಲ್ಲ ಏನು ಹೇಗೆ ಏನು ಅಂತ, ನನಗೂ ಕೂಡ ಇನ್ನೂ ಅಸ್ಪಷ್ಟತೆ. ಮಾನಸಿಕವಾಗಿ ನಾನು ರಾಜಕಾರಣದಿಂದ ದೂರ ಆಗಿದ್ದೆ. ಈಗ ಪುನಃ ಹತ್ರ ತಗೊಂಡ್ಬರುವ ಪ್ರಯತ್ನ ಏನ್ ನಡೆದಿದೆ, ಅಡ್ಜಸ್ಟ್ ಆಗ್ಲಿಕ್ಕೆ ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಏನೇ ಇರಲಿ, ಸಂಕಲ್ಪ ಮಾತ್ರ ಈ ಬಾರಿ ತೀಸರಿ ಬಾರ್ ಮೋದಿ ಸರ್ಕಾರ, ಇದರಲ್ಲಿ ಯಾವುದೇ ಕೊರತೆ ಆಗಬಾರ್ದು. ಯಾವುದೇ ಮಾಧ್ಯಮಕ್ಕೂ ಸಿಗ್ತಿರ್ಲಿಲ್ಲ, ನಮ್ಮ ಕಾರ್ಯಕರ್ತರಿಗೂ ಸಿಗ್ತಿರ್ಲಿಲ್ಲ. ಬಂದವರಿಗೆ ಹೇಳ್ಬಿಡ್ತಿದ್ದೆ, ರಾಜಕಾರಣ ಮಾತಾಡ್ಬೇಡ್ರಿ ನೀವು, ಮುಖದ ಮೇಲೆ ಹೊಡೆದಂಗೆ ಹೇಳಿ ಕಳ್ಸಿದೆ. ಬೇಜಾರು ಮಾತ್ರ ಬೇಜಾರು ಮಾಡ್ಕೊಂಡು ಹೋಗ್ರಿ ನೀವು, ತೊಂದರೆ ಇಲ್ಲ, ರಾಜಕಾರಣ ಮಾತಾಡ್ಬೇಡ್ರಿ ಅಂತ ಹೇಳ್ತಾರೆ.
तीसरी बार मोदी सरकार हमें लाना है, ಬೇರೆ ಬೇರೆ ಕಾರಣಗಳಿಂದ. ಸಾವಿರ ವರ್ಷದಿಂದ ಏನು ಅವಮಾನವನ್ನು ನಾವು ಅನುಭವಿಸ್ತಾ ಬಂದಿದ್ವಿ, ಮೊಟ್ಟ ಮೊದಲ ಬಾರಿಗೆ ನಾವು ಎದ್ದು ನಿಂತ್ಕೊಳ್ತಾ ಇದ್ವಿ. ಇಷ್ಟು ದಿವಸಗಳ ಕಾಲ ಭಾಷಣದಲ್ಲಿತ್ತು, ನಾವು ಹೋರಾಟ ಮಾಡಬೇಕು, ಹೋರಾಟ ಮಾಡಬೇಕು, ಹೋರಾಟ ಮಾಡಬೇಕು ಅಂತ ಹೇಳ್ತಾನೆ ಇದ್ವಿ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ಹೋರಾಟಕ್ಕೆ ಜಯ ಸಿಗ್ತಾ ಇದೆ. ರಾಮ ಮಂದಿರ ಏನಾಗ್ತಾ ಇದೆ, ಇದು ಯಾರೋ ಕಾಂಟ್ರಾಕ್ಟರ್ಸ್ಗಳು ಕಟ್ಟಿರುವಂತಹ ದೇವಸ್ಥಾನ ಅಲ್ಲ, ದುಡ್ಡಿದ್ದವ್ರು ಕಟ್ಟಿರೋ ದೇವಸ್ಥಾನ ಇಲ್ಲ. ಬದಲಾಗಿ ಹಳ್ಳಿ ಹಳ್ಳಿಯಿಂದ ಇಟ್ಟಂಗಿ ಹೋಗಿದೆ. ನಮ್ಮ ಭಾವನೆಗಳು ಹೇಳಿದೆ. ಜಾಗೃತ ಹಿಂದೂ ಸಮಾಜ ಕಟ್ಟಿರುವಂತಹ ದೇವಸ್ಥಾನ ಅಯೋಧ್ಯೆಯ ರಾಮ ಮಂದಿರ, ಜಾಗೃತ ಹಿಂದೂ ಸಮಾಜ ಕಟ್ಟಿರುವಂತಹ ದೇವಸ್ಥಾನ. ಮಹಮ್ಮದ್ ಘೋರಿ, ಮಹಮ್ಮದ್ ಘಜನಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ದಂಡಯಾತ್ರೆ ಎಲ್ಲಿ ತನಕ ಮುಂದುವರಿತು, ಎಷ್ಟು ಅನ್ಯಾಯ ಅತ್ಯಾಚಾರಗಳನ್ನು ನಮ್ಮ ಹಿಂದೂ ಸಮಾಜ ಅನುಭವಿಸಿತು, ಅದು ಎಲ್ಲದನ್ನೂ ಮೀರಿ ಇವತ್ತು ತಲೆ ಎತ್ತಿ ನಿಂತ್ಕೊಳ್ತಿದೆ. ಮತ್ತೊಮ್ಮೆ ನಮ್ಮ ಹೋರಾಟಕ್ಕೆ ಜಯ ಸಿಗ್ತಾ ಇದೆ. ಇದು ಮೊದಲನೇ ಜಯ. ಒಂದು ಕಡೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡ್ತಾ ಇದೀವಿ. ಇನ್ನು ಸಾವಿರಾರು ಕಡೆಗಳಲ್ಲಿ, ಲಕ್ಷಾಂತರ ಕಡೆಗಳಲ್ಲಿ ನಮ್ಗೆ ಅನ್ಯಾಯ ಆಗಿದೆ, ನಮ್ಮ ಮನಸ್ಸಿಗೆ ನೋವಾಗಿದೆ. ನಮ್ಮ ಮಠ ಮಂದಿರಗಳು, ಗುಡಿ ಗೋಪುರಗಳು ಅತ್ಯಾಚಾರ ಆಗಿರ್ತಕ್ಕಂಥ ನಮ್ಮ ಅಕ್ಕಂದ್ರ ಸಂಖ್ಯೆಗೆ ಅದ್ರದ್ದು ಬಹುತೇಕ ಲೆಕ್ಕನೇ ಇಲ್ಲ. ಜಗತ್ತಿನ ಯಾವ ಇತಿಹಾಸದಲ್ಲಿಯೂ ಕೂಡ ಉಲ್ಲೇಖ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇರುವಷ್ಟು ದೌರ್ಜನ್ಯ ನಮ್ಮ ಹಿಂದೂ ಸಮಾಜದ ಮೇಲೆ ನಡೆದಿದೆ. ಯಾವ ಪುಟಗಳು ಕೂಡ ಅದನ್ನು ಉಲ್ಲೇಖ ಮಾಡ್ತಾ ಇಲ್ಲ, ಸರಿಯಾಗಿ ಉಲ್ಲೇಖ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾವ ಶಬ್ದವೂ ನಮ್ಮ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನ ಸರಿಯಾಗಿ ಪ್ರಸ್ತುತಪಡಿಸ್ಲಿಕ್ಕೆ ಆಗುದಿಲ್ಲ. ಶಬ್ದಗಳು ಕೂಡ ಅರ್ಥ ಕಳ್ಕೊಳ್ತವೆ. ನಮ್ಮ ಮೇಲೆ ಅಷ್ಟು ದೌರ್ಜನ್ಯ ಆಗಿದೆ, ನಮ್ಮ ಸಮಾಜದ ಮೇಲೆ ಅಷ್ಟು ದೌರ್ಜನ್ಯ ಆಗಿದೆ. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಏನೋ ಒಂದು ರೀತಿ ಹುಚ್ಚಿತ್ತು, ಸರಿ ಆಗ್ಬಿಡುತ್ತೆ ಅಂತ. ಆದ್ರೆ ಮನೆ ಮುರುಕರೇ ಬಂದು ಕೂತ್ಕೊಂಡ್ರು, ಸಮಾಜವನ್ನು ಒಡೆದ್ರು, ಜಾತಿ ಹೆಸರಿನಲ್ಲಿ ಒಡೆದ್ರು. ಇವತ್ತು ಯಾರಾದ್ರೂ ಇಲ್ಲಿ ಇರ್ತಕ್ಕಂಥ ಅಷ್ಟು ಮಂದಿ ಕೇಳಿದ್ರೆ ನೀವು ಯಾರು ಅಂತ ಕೇಳಿದ್ರೆ ನಿಮ್ಗೆ ಜಾತಿ ನೆನಪಾಗುತ್ತೆ ಬಿಟ್ರೆ ಏಕದಮ್ ನಾವು ಹಿಂದೂಗಳು ಅಂತ ನೆನಪಾಗುದಿಲ್ಲ. ಮಾನಸಿಕವಾಗಿ ನಮ್ಮನ್ನು ಒಡೆದಿಟ್ರು ಒಡೆದಿಟ್ರು ಜಾತಿ ಹೆಸರಿನಲ್ಲಿ ಒಡೆದ್ರು, ಭಾಷೆ ಹೆಸರಿನಲ್ಲಿ ಒಡೆದ್ರು, ಪ್ರಾದೇಶಿಕತೆ ಹೆಸರಿನಲ್ಲಿ ಒಡೆದ್ರು. ಈ ಕಾಂಗ್ರೆಸ್ ಮಾಡಿರೋ ಅನ್ಯಾಯ ಒಂದೆರಡಲ್ಲ ಒಂದೆರಡಲ್ಲ, ನಮ್ಮನ್ನು ಚೂರ್ ಚೂರ್ ಮಾಡಿದ್ರು. ಮುಸಲ್ಮಾನರು ಎದುರುಗಡೆ ಬಂದ್ರು, ಬ್ರಿಟಿಷರು ಎದುರುಗಡೆ ಬಂದ್ರು, ಆದ್ರೆ ಈ ಕಾಂಗ್ರೆಸ್ನವರು ಹಿಂದ್ಗಡೆಯಿಂದ ಬಂದು ನಮ್ಮನ್ನು ಒಡೆದ್ರು, ಹಿಂದ್ಗಡೆಯಿಂದ ಬಂದು ನಮ್ಮನ್ನು ಒಡೆದ್ರು. ಅದಕ್ಕೆ ವ್ಯತಿರಿಕ್ತವಾಗಿ ಹಿಂದೂ ಸಮಾಜ ಶತಮಾನಗಳಿಂದ ಮೊಟ್ಟ ಮೊದಲ ಬಾರಿಗೆ ಎದ್ದು ನಿಂತ್ಕೊಂಡಿದೆ. ನಮ್ಮ ದೇವಸ್ಥಾನವನ್ನು ನಾವು ಕಟ್ಕೊಂಡಿದ್ದೀವಿ. ಹಿಂದೂ ಸಮಾಜ ಸರಿ ಹಿಂದೂ ಸಮಾಜ ಇವತ್ತು ಜಾಗೃತ ಆಗಿದೆ. ಈ ಜಾಗೃತಿ ಇಲ್ಲೇ ನಿಲ್ಲಬಾರದು, ಯಾವುದೋ ಒಂದು ಸಣ್ಣ ಕಾರಣಕ್ಕೋಸ್ಕರ ನಿಲ್ಲಬಾರದು. ಇವತ್ತು ಕಾರ್ಸೇವೆ ನಡೀತು. ರಾಮಲಲ್ಲಾನನ್ನ ಮೊಟ್ಟ ಮೊದಲು ಇಟ್ಟು ಪೂಜೆ ಮಾಡಿದ್ರು ಮಹಂತ ಅವೈದ್ಯನಾಥ್, ಯೋಗಿ ಆದಿತ್ಯನಾಥರ ಹಿರಿಯರು. ಯಾರು ಶಿಲಾನ್ಯಾಸವನ್ನು ಮಾಡಿದ್ರು? ಯೋಗಿ ಆದಿತ್ಯನಾಥ್. ಮೂರು ತಲೆಮಾರುಗಳಿಂದ ಭಗವಂತನ ಸಂಕಲ್ಪ ಹರಿದು ಬರ್ತಾ ಇತ್ತು. ಸಾಮಾನ್ಯ ಕಣ್ಣುಗಳಿಗೆ ಇದು ಕಾಣ್ತಿರ್ಲಿಲ್ಲ, ಸಾಮಾನ್ಯ ಕಣ್ಣುಗಳಿಗೆ ಇದು ಕಾಣ್ತಿರ್ಲಿಲ್ಲ. ಭಗವಂತನ ಶಾಪ ಹೇಗಿರುತ್ತೆ ಇದು ಕೂಡ ನಿಮಗೆ ಗೊತ್ತಿರಲಿ. ಸಾವಿರದ ಒಂಬೈನೂರ ಅರವತ್ತಾರು ನಮ್ ನವೆಂಬರ್ ಏಳು, ಸಾವಿರದ ಒಂಬೈನೂರ ಅರವತ್ತಾರು ನವೆಂಬರ್ ಏಳು ಗೋಹತ್ಯೆಯ ವಿರುದ್ಧ ಇಡೀ ಸಾಧು ಸಂತರು ಮತ್ತು ಸಾರ್ವಜನಿಕರು ಭಾರಿ ದೊಡ್ಡ ಹೋರಾಟವನ್ನು ತಗೊಂಡ್ರು. ಪಾರ್ಲಿಮೆಂಟಿಗೆ ಮುತ್ತಿಗೆ ಹಾಕಿದ್ರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. ಅವತ್ತಿನ ದಿನ ಗೋಲಿಬಾರ್ ನಡೀತು. ಗೋಲಿಬಾರ್ನಲ್ಲಿ ನೂರಾರು ಸಂತರು ಸತ್ರು, ಆಕಳುಗಳು ಸತ್ರು. ಅವತ್ತು ಅಲ್ಲಿ ಹೆಣಗಳನ್ನ, ಸಂತರ ಹೆಣಗಳನ್ನ, ಗೋವಿನ ಹೆಣಗಳನ್ನ ಎತ್ತು ಸಾಗಿಸ್ಬೇಕಾದ್ರೆ ಅಲ್ಲೊಬ್ರು ಮಹರ್ಷಿ ಇದ್ರು, ಕರಪಾತ್ರಿ ಮಹಾರಾಜ್ ಅಂತ. ಕರಪಾತ್ರಿ ಮಹಾರಾಜ್ ಅಂತಂದ್ರೆ ಅವ್ರು ಯಾವತ್ತೂ ಕೂಡ ಪಾತ್ರೆಯಲ್ಲಿ ಮತ್ತು ಇದರಲ್ಲಿ ಊಟ ಮಾಡ್ತಿರ್ಲಿಲ್ಲ, ಕೈನಲ್ಲೇ ಊಟ ಮಾಡ್ತಿದ್ರು. ಅವ್ರನ್ನ ನಡೆದಾಡುವ ದೇವರು ಅಂತ ಕರೀತಾ ಇದ್ರು. ಆ ಕರ್ಪಾತ್ರಿ ಮಹಾರಾಜ ಸಂತರ ಹೆಣಗಳನ್ನ ಮತ್ತು ಗೋವಿನ ಹೆಣಗಳನ್ನ ಎಲ್ಲ ತಗೊಂಡು ಸಾಗಿಸ್ತಾ ಇರ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರು, ಆಪ್ನೆ ಸಂತೋं का वध किया है, ठीक है, हम माफ कर देते हैं, लेकिन गोमाता का जो वध किया है, आज गोपाष्टमी है, इसी गोपाष्टमी के दिन तुम्हारा कुल का भी अंत होगा ಅಂತ ಶಾಪ ಕೊಟ್ಟಿದ್ರು. ಸಂಜಯ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ಇಂದಿರಾ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ರಾಜೀವ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ. ಸ್ವಾಮಿ, ಭಗವಂತನ ಶಾಪ, ದೇವರ ಶಾಪ. ಎಷ್ಟೋ ಮಂದಿಗೆ ಸೋ ಕಾಲ್ಡ್ ಎಜುಕೇಟೆಡ್ ಯಾರಿರ್ತಾರೆ ಅಂಥವ್ರಿಗೆ ಇದರಲ್ಲೆಲ್ಲ ನಂಬಿಕೆ ಇರುವುದಿಲ್ಲ. ರಾಮ ಜನ್ಮಭೂಮಿ ಆಗಬೇಕು, ಭಗವಂತನ ಸಂಕಲ್ಪ ಆಗಿತ್ತು. ಹಾಗೆ ನೊಂದ ಸಂತರ ಮನ ಶಾಪ ಕೊಟ್ರೆ ಏನಾಗತ್ತೆ? ತುಮಾರ ಕುಲ್ ಗೋಪಾಷ್ಟಮಿಗೆ ದಿನ್ಹಿ ಅಂತ ಹೋಗ ಅಂತ ಹೇಳಿದ್ರು. ಸಾವಿರದ ಒಂಬೈನೂರ ಅರವತ್ತಾರು ನವೆಂಬರ್ ಏಳು.
ಇವತ್ತು ಜಗತ್ತಿನಲ್ಲಿ ನಡೀತಾ ಇರತಕ್ಕಂಥದ್ದು ನಮ್ಮ ನಿಮ್ಮ ಸಂಕಲ್ಪ ಅಲ್ಲ, ಇದು ಭಗವಂತನ ಸಂಕಲ್ಪ. ಹಿಂದೂ ಸಮಾಜ ಮತ್ತೊಮ್ಮೆ ಏಳಬೇಕು, ಮತ್ತೊಮ್ಮೆ ಎದ್ದು ನಿಲ್ಲಬೇಕು, ಜಗತ್ತಿಗೆ ದಾರಿದೀಪ ಆಗಬೇಕು, ಜಗತ್ತಿಗೆ ಆಶ್ರಯವನ್ನು ಕೊಡಬೇಕು. ಇದನ್ನ ಭಗವಂತ ಸಂಕಲ್ಪ ಮಾಡಿದಾನೆ. ಅದಕ್ಕೋಸ್ಕರ ನಾವು ನೀವು ನಿಮಿತ್ತ ಮಾತ್ರರಷ್ಟೇ. ನಾವು ನೀವು ಇವತ್ತೆಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ. ಇದು ಭಗವಂತನ ಸಂಕಲ್ಪ. ಈಗ ಹೇಳ್ತಾ ಇದೆ, ಈಗ ಹೇಳ್ತಾ ಇದೆ. ಬಹುತೇಕ ಒಮ್ಮೆ ಎದ್ರೆ ಜಗತ್ತಿನಲ್ಲಿ ಯಾರೂ ಕೂಡ ನಮ್ಮನ್ನು ತಡಿಲಿಕ್ಕಾಗುದಿಲ್ಲ. ಇದೊಂದು ರಣಭೈರವ ಇದು. ನೋಡ್ರಿ, ಅರವಿಂದ್ ಘೋಷ್ ಹೇಳಿದ್ರು, ಅವರನ್ನ ಕಾರಾಗೃಹದಲ್ಲಿಟ್ಟಾಗ ಅರವಿಂದ್ ಘೋಷರು ಒಂದು ಮಾತನ್ನು ಹೇಳಿದ್ರು. ಅವರು ತುಂಬಾ ದೊಡ್ಡ ಆಧ್ಯಾತ್ಮಿಕ ಸಾಧಕರು. ಮಹಾಕಾಳಿ ಜಗ್ ರಹಿ ಹೈ, ಜಗ್ ರಹಿ ಹೈ, ಮಹಾಕಾಳಿ ಜಗ್ ರಹಿ ಹೈ, और हमें कोई रोक नहीं सकता, दुनिया का कोई ताकत हमें रोक नहीं सकता, काली जग रही है. ಭಾರತ ಹೇಳ್ತಾ ಇದೆ. ಇದರ ಒಂದು ಸಣ್ಣ ಪರಿಣಾಮ ಇಲ್ಲಿ ರಾಮ ಮಂದಿರ ಆಗ್ತಾ ಇದೆ, ಅಷ್ಟ್ರ ಒಳಗಡೆನೆ ಇನ್ನು ಪ್ರಾಣ ಪ್ರತಿಷ್ಠೆ ಆಗಿಲ್ಲ. ನಾಳೆ ಇಪ್ಪತ್ತೆರಡಕ್ಕೆ ರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಇದೆ. ಅಷ್ಟ್ರ ಒಳಗಡೆನೆ ಜಗತ್ತು ಒಪ್ಕೊಂಡ್ಬಿಟ್ಟಿದೆ ನಮ್ಮನ್ನ, ನಮ್ಮ ನೇತೃತ್ವವನ್ನು ಒಪ್ಕೊಂಡ್ಬಿಟ್ಟಿದೆ. ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿನೂ ಹೇಳ್ತಾರೆ, he is not only the prime minister of government of India, he is our boss. ಕೇವಲ ಒಂದು ಹತ್ತು ವರ್ಷದ ಹಿಂದೆ ಹೋಗಿ ನಮ್ಮ ಪ್ರಧಾನಮಂತ್ರಿಗಳು ಎಲ್ಲಿ ಜಾಗತಿಕ ಸಮಾವೇಶದಲ್ಲಿ ಹೋಗ್ತಾರೆ ಅಂತ ಹುಡುಕಬೇಕಿತ್ತು. ಆದ್ರೆ ಇವತ್ತು ಎಲ್ಲರೂ ಇಡೀ ಜಗತ್ತಿಗೆ ಜಗತ್ತು ನಮ್ಮ ಹಿಂದ್ಗಡೆ ಬರ್ತಾ ಇದೆ. ಇದು ವ್ಯತ್ಯಾಸ. ಈ ವ್ಯತ್ಯಾಸ ಬಂದಿದ್ ಎಲ್ಲಿಂದ? ಇಲ್ಲಿಂದ, ಜಾಗೃತ ಹಿಂದೂ ಸಮಾಜದಿಂದ. ಒಡೆದ ತುತ್ತೂರಿಯ, ಜಾತ್ಯತೀತ ತುತ್ತೂರಿಯ ಇದಲ್ಲ, ಅದು ಸದ್ದಲ್ಲ, ಇದು ಇದು ಹಿಂದೂ ಸಮಾಜದ ರಣಕಹಳೆ. ಅದಕ್ಕೋಸ್ಕರ ನಮ್ಮ ಸಮಾಜಕ್ಕೆ ಇವತ್ತು ಜಾಗೃತಿ ಬಂದಿದೆ. ಜಾತ್ಯತೀತತೆಯ ಒಡೆದ ತುತ್ತೂರಿಯ ಧ್ವನಿ ಅಲ್ಲ ಇದು, ಬದಲಾಗಿ ಹಿಂದೂ ಸಮಾಜದ ಜಾಗೃತ ರಣಕಹಳೆ. ಅದಕ್ಕೋಸ್ಕರ ಸಮಾಜಕ್ಕೆ ಇವತ್ತು ಈ ತಾಕತ್ತು ಬಂದಿದೆ. ಮೂರನೇ ಬಾರಿಯೂ ಮೋದಿ ಸರ್ಕಾರ ಬರಬೇಕು. ಅಮಿತ್ ಶಾ ಅವರು ಮಾತಾಡ್ತಾ ಹೇಳಿದ್ರು, ಮೂರನೇ ಬಾರಿಯ ನಮ್ಮ ಗೆಲುವು ಹೇಗಿರಬೇಕು ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿಯೂ ಕೂಡ, ಮುಂದಿನ ವರ್ಷಗಳಲ್ಲಿಯೂ ಈ ದಾಖಲೆಯನ್ನು ಮುರಿಲಿಕ್ಕಾಗಬಾರದು ನಮಗೆ. ಆ ಪ್ರಮಾಣದಲ್ಲಿ ದಾಖಲೆಯ ಒಂದು ವಿಜಯ ನಮ್ಮದಾಗಬೇಕು ಅಂತ ಅಮಿತ್ ಶಾ ಅವರು ಹೇಳಿದ್ರು. ಎಲ್ಲರೂ ಕುಂಡ್ರಿಸ್ಕೊಂಡು ಪ್ರಮುಖರನ್ನು ಅದು ಆಗ್ಬೇಕು ಈ ಬಾರಿ. ಕಳೆದ ಬಾರಿ ಕೂಡ ನಮ್ಮ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ನಾಲ್ಕು ಮುಕ್ಕಾಲು ಲಕ್ಷ ವೋಟ್ ಸಿಕ್ಕಿ, ಲೀಡ್ ಸಿಕ್ಕಿತ್ತು. ವೋಟ್ ಅಲ್ಲ, ಲೀಡ್ ಸಿಕ್ಕಿತ್ತು. ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಲೀಡ್ ಇದಾಗಿದೆ. ಈ ಬಾರಿಯೂ ಕೂಡ ನನಗೆ ವಿಶ್ವಾಸ ಇದೆ. ಈಗ ಎಲ್ಲ ಒಮ್ಮೆ ಓಡಾಡಿ ಬಂದ ನಂತರದಲ್ಲಿ ನನಗೆ ವಿಶ್ವಾಸ ಮತ್ತೊಂದಿಷ್ಟು ಜಾಸ್ತಿ ಆಗ್ತಾ ಇದೆ. ಹಳೆಯ ದಾಖಲೆಯನ್ನ ಈ ಬಾರಿ ಅಳಿಸತ್ತೆ ಈ ಕ್ಷೇತ್ರ.
ಹಳೆಯ ದಾಖಲೆಯನ್ನು ಅಳಿಸಿ ಹೊಸ ದಾಖಲೆಯನ್ನು ನಾವು ಬರೀತೀವಿ ಈ ಬಾರಿ. ಭಾರತೀಯ ಜನತಾ ಪಾರ್ಟಿಗೆ ಆ ತಾಕತ್ತು. नेता कोई भी हो, अभ्यर्थी कोई भी हो, लेकिन भारतीय जनता पार्टी जीतेगा, जीतेगा ही जीतेगा. ಕಾಂಗ್ರೆಸ್ ಅದು ಈಗಾಗಲೇ ಬಹುತೇಕ ಸೋಲನ್ನು ಒಪ್ಕೊಂಡ್ಬಿಟ್ಟಿದೆ ಇಡೀ ದೇಶದಲ್ಲಿ.